manemaddu ಬಹಳ ಮುಖ್ಯವಾಗಿ ಹೇಳ್ತೇನೆ ನೋಡ್ರಿ. ಬಿಲ್ಪತ್ರೆ ಕಾಯಿ ತಿರುಳಾದ್ರೂ ತೆಗೆದುಕೊಳ್ಬೋದು, ಕಾಯಿ ತಿರುಳು ಸಿಗ್ಲಿಲ್ಲ ಅಂದ್ರೆ ಅದು ಎಲೆ ತೆಗೆದುಕೊಳ್ಳಿ. ಎರಡನೇದು ಅಮೃತ ಬಳ್ಳಿ, ಮೂರನೇದು ಗರಿಕೆ, ನಾಲ್ಕನೇದು ತಂಗಡಿ ಹೂವು. ಇವು ನಾಲ್ಕನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಒಣಗಿಸಿ ಪುಡಿ ಮಾಡಬೇಕು. ಈ ಪುಡಿಯನ್ನು ಬೆಳಗ್ಗೆ ಒಂದು ಚಮಚ, ಸಾಯಂಕಾಲ ಒಂದು ಚಮಚ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದು. ಇದರ ಜೊತೆ ಜೊತೆಗೆ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಮೂರ್ನಾಲ್ಕು ಎಲೆ ಅಮೃತ ಬಳ್ಳಿ ಎಲೆಯನ್ನು ಸೇವನೆ ಮಾಡೋದು ಬಹಳ ಒಳ್ಳೆಯದು. ಇದು manemaddu, ಒಂದನೇ manemaddu. ಇನ್ನು ಎರಡನೇ manemaddu ಏನಂತ ಹೇಳಿದ್ರೆ, ಡಯಾಬಿಟಿಸನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡ್ಕೊಳ್ಳಿಕ್ಕೆ ಮೆಂತ್ಯ ಕಾಳು ಒಂದು ಚಮಚ ರಾತ್ರಿ ಮೆಂತ್ಯ ಕಾಳನ್ನು ನೆನೆಸಿ ಬೆಳಗ್ಗೆ ಎದ್ದು ಅದನ್ನು ಖಾಲಿ ಹೊಟ್ಟೆಯಲ್ಲಿ ಅಗದು ಅಗದು ಸೇವನೆ ಮಾಡೋದು. ಇದು ಎರಡನೇ manemaddu. ಇನ್ನು ಮೂರನೇ manemaddu ಏನಂತ ಹೇಳಿದ್ರೆ, ಆಹಾರವೇ ಮೂರನೇ manemaddu. ಸೋರೆಕಾಯಿ, ಬೂದು ಕುಂಬಳಕಾಯಿ, ಆಮೇಲೆ ಹಾಗಲಕಾಯಿ. ಹಾಗಲಕಾಯಿ ನೋಡ್ರಿ, ಸೇಮ್ ಪ್ಯಾಂಕ್ರಿಯಾಸ್ ಇದ್ದಂಗೆ ಇರ್ತದೆ. ಪ್ಯಾಂಕ್ರಿಯಾಸ್ಗೆ ಅಮೃತ ಇದು ಹಾಗಲಕಾಯಿ. ಹಾಗಲಕಾಯಿ ಹಾಗೆ ಈ ಸೊಪ್ಪುಗಳಲ್ಲಿ ನುಗ್ಗೆ ಸೊಪ್ಪು, ಈ ಮುಖ್ಯವಾಗಿರ್ತಕ್ಕಂಥ ಆಹಾರಗಳನ್ನು ಹೇಳಿದ್ದೀನಿ. ಎಲ್ಲಾ ಸೊಪ್ಪು ತರಕಾರಿಗಳು ಒಳ್ಳೆದೇ, ಆದ್ರೆ ಈ ಸೊಪ್ಪು ತರಕಾರಿಗಳು ನುಗ್ಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಈ ಎರಡು ಸೊಪ್ಪುಗಳು, ಈ ಮೂರು ತರಕಾರಿಗಳು ಡಯಾಬಿಟಿಸ್ ಅನ್ನ ಬೇಗ ರಿವರ್ಸ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತವೆ. ಐದು ಈ ತರಕಾರಿಗಳು, ಈ ಸೊಪ್ಪು ತರಕಾರಿಗಳು, ಈ ಐದು ಆ, ಪ್ರಮುಖವಾಗಿರ್ತಕ್ಕಂಥ ಇವುಗಳು ನಮ್ಮ ಡಯಾಬಿಟಿಸ್ ಅನ್ನ ಬೇಗ ರಿವರ್ಸ್ ಮಾಡ್ಲಿಕ್ಕೆ ಔಷಧಿಯಾಗಿನೇ ಇವು ಕೆಲಸ ಮಾಡ್ತವೆ. ಇದಿಷ್ಟು ಮಾಡಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.